ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಂತೂ ಬೊಂಬಾಟಾಗಿದ್ದೀನಿ. ನಾನು ಬಂದ್ಬಿಟ್ಟು Krishna m Kannada vlog. ಹ್ಞೂ ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ಇವತ್ತು ಯಾವುದು ಕಾಂಟೆಂಟ್ ಇವತ್ತು ತೊಗೊಂಡಿದ್ದೀನಿ ಅಂತ ಅಂದರೆ, ನಿಮಗೆ ಗೊತ್ತಿರ್ಬೋದು ಎಲ್ಲ ಕಡೆ ಟಿ ವಿ, ಪೇಪರ್, ನ್ಯೂಸು ಮತ್ತು ನೀವು ಅಕ್ಕಪಕ್ಕ ಮನೆ ವಿಚಾರಣೆಗಳು ಗೊತ್ತಿರ್ಬೋದು ನಿಮಗೆಲ್ಲರಿಗೂ. ಏನಪ್ಪ ಅಂದರೆ, ಗಂಡಂದಿರು ಹೆಂಡತಿರ ಮೇಲೆ ದೌರ್ಜನ್ಯ ಮಾಡೋದು. ದೌರ್ಜನ್ಯ ಅನ್ನೋದು ಗೊತ್ತಾಯ್ತಲ್ಲ, ಗಂಡಂದಿರು ಹೆಂಡತಿ ಮೇಲೆ ದೌರ್ಜನ್ಯ ಮಾಡೋದು, ಹೆಂಡತಿದಿರು ಗಂಡನ ಮೇಲೆ ದೌರ್ಜನ್ಯ ಮಾಡೋದು. ಈಗ ಸ್ವಲ್ಪ ಅವರು ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ನಾನು ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ಕೊ ಬರ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ಗಂಡಂದಿರು ಆ ಕಾಲದಲ್ಲಿ ಹೆಂಡತಿರಿಗೆ ಹೇಗೆಲ್ಲ ದೌರ್ಜನ್ಯ ಮಾಡ್ತಾಯಿದ್ರು, ಈಗ ಕಾಲದಲ್ಲಿ ಗಂಡ ಗಂಡಂದಿರಿಗೆ ಹೆಂಡತಿದ್ರು ಹೇಗೆಲ್ಲ ದೌರ್ಜನ್ಯ ಮಾಡ್ತಿದ್ರು, ಅದ್ರ ಬಗ್ಗೆ ನನ್ನ ಒಂದು ಹತ್ತು ನಿಮಿಷದ ವಿಡಿಯೋ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ಆಗಂಥ ಕಾಲದಲ್ಲಿ ಏನಪ್ಪ ಅಂತಂದರೆ, ಗಂಡಂದಿರು ಹೆಂಡತಿರ ಮೇಲೆ ದೌರ್ಜನ್ಯ ಹೇಗೆ ಮಾಡ್ತಿದ್ರು ಅಂತಂದರೆ, ಅವರು ಏ ಅವರೆಲ್ಲ ಏನೆಲ್ಲ ಹೇಳ್ತಾರೆ ಹೇಳಿಕೊಂಡು ಬಿತ್ಕೋಬೇಕಾಯ್ತು. ಮತ್ತು ಕೆಲ್ಸಕ್ಕೆ ಹೋಗು, ದುಡ್ಕೊಂಡು ಬಾ ಅನ್ನೋದು. ಅವ್ರು ಕೂತ್ಕೊಂಡು ಗಂಡಂದಿರು ಗಂಡಸಾಗಿ ಮನೇಲಿ ಕೂತ್ಕೊಂಡು ಹೆಂಡ್ತಿರ್ನ ಹೋಗಿ ಕೆಲ್ಸಕ್ಕೆ ಕಳಿಸಿ ಸಂಬಳ ತಗೊಬರೋದು, ಮತ್ತು ಚಿತ್ರಹಿಂಸೆ ಮಾಡೋದು, ಮತ್ತು ಅವ್ರು ಏನೇನು ಬಿಸ್ನೆಸ್ಗಳು ಮಾಡೋದು, ಮತ್ತು ಹ್ಯಾಬಿಟ್ಟು ಧೂಮಪಾನಗಳು ಮಾಡೋದು, ಈ ರೀತಿ ಎಲ್ಲ ದೌರ್ಜನ್ಯ ಎಲ್ಲ ಮಾಡ್ತಾಯಿದ್ರು. ಅವಾಗೆಲ್ಲ ಏನಪ್ಪ ಹೆಣ್ಮಕ್ಳು ಅಂತಂದರೆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗ್ತಿರಲಿಲ್ಲ. ಯಾಕೆಂದರೆ ನಮ್ಮ ಫ್ಯಾಮಿಲಿ ಸಂಸಾರದೆಲ್ಲ ಹೊರಗಡೆ ಬೀದಿಗೆ ಬಂದುಬಿಡುತ್ತೆ, ಮತ್ತು ಪಬ್ಲಿಕ್ ಆಗುತ್ತೆ, ಮತ್ತು ಹಿಂಗೆಲ್ಲ ಸ್ಟೇಷನ್ಗೆಲ್ಲ ಹೋದ್ರೆ ಅನ್ನೋದು ಹೆಣ್ಮಕ್ಳುಗಳು ಆಗಂಥ ಕಾಲದಲ್ಲಿ ಸ್ಟೇಷನ್ಗೆ ಮಾ ಮೆಟ್ಲೇ ಹತ್ತಿರಲ್ಲ. ಅವೆಲ್ಲ ಕಾನೂನುಗಳು ಆಗೆಲ್ಲ ಕಂಪ್ಲೇಂಟ್ ಕೊಡೋದು ಹೆಂಗೆ, ಏನು ಸಂಸಾರ ಹಾಳಾಗುತ್ತೆ ಅಂತ. ಆದ ಗಂಡಂದಿರು ಚಿತ್ರಹಿಂಸೆ ತಾಳಲಾರ್ದನೆ ಅವರು ವಿಧಿ ಇಲ್ದೇ ದುಡ್ಕೊ ಬಂದು ಸಂಬಳ ಎಲ್ಲ ಗಂಡಂಗೆ ಕೊಟ್ಕೊಂಡು ಮಕ್ಕಳೆಲ್ಲ ಸಾಕೊಂಡು. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಂಥ ಕಾಲದಲ್ಲಿ ದೌರ್ಜನ್ಯಗಳು ಅವ್ರು ಹೇಳ್ಕೊಂಡು ಗಂಡ ಹೇಳ್ದಂಗೆ ಬಿದ್ದಿರ್ಬೇಕಾಯ್ತು, ಅತ್ತೆ ಮಾವ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಾಯ್ತು, ಅವ್ರು ಹೇಳಿದ ಕೆಲಸ ಮಾಡಬೇಕಾಯ್ತು. ಬಂದಂಥ ಸೊಸೆಗಳಿಗೆ ಅವರೇನು ಗಂಡ ಮತ್ತು ಅವ್ರ ಅತ್ತೆ ಮಾವರು ಏನು ಕೆಲಸ ಮಾಡ್ದಾನೆ ಇವ್ರ ಹತ್ರನೇ ಗೇಯ್ಸೋದು, ಓಕೆನಾ, ಕೆಲಸ ಕಳ್ಸೋದು ಮತ್ತು ಗೇಯ್ಸೋದು, ಎಲ್ಲ ದುಡ್ಡೆಲ್ಲ ಕಿತ್ಕೊಳ್ಳೋದು. ಮತ್ತು ಅಪ್ಪ ತಂದೆ ತಾಯಿ ಬಂದರೆ ಮತ್ತು ಅವ್ರು ಬಂದಾಗ ಸ್ವಲ್ಪ ಹೀಯಾಳ್ಸೋದು, ಮತ್ತು ಇಲ್ಲ ಏನು ಗೊತ್ತಾಗ್ದಂಗೆ ಬಂದಾಗ ಒಂದೆರಡು ದಿನ ಇಟ್ಕೊಂಡು ಸರಿಯಾಗಿ ಗೊತ್ತಾಗ್ದೇ ಚೆನ್ನಾಗಿ ನೋಡ್ಕೊಂಡು ಕಳ್ಸೋದು. ಅವರ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ ಬಂದು ಹೋದ್ಮೇಲೆ ಅವಾಗ ಏನು ಮಾಡ್ತಿದ್ರು, ಚಿತ್ರಹಿಂಸೆ ಸ್ಟಾರ್ಟ್ ಮತ್ತೆ. ಯಾಕೆ ಅವ್ರ ಅಪ್ಪ ಅಮ್ಮ ಬಂದಾಗ ಯಾಕೆ ಈ ರೀತಿ ಮಾಡಲ್ಲ ಅಂತಂದರೆ, ಗೊತ್ತಾದರೆ ಏನೆಲ್ಲ ಆಗ್ತದೆ ಅನ್ನೋದು ಅವ್ರಿಗೊಂದು ಅತ್ತೆ ಮಾವ ಗಂಡಂದಿರಿಗೆ ಅಳಿಯಂದಿರಿಗೆಲ್ಲ ಭಯ ಇತ್ತು. ಅವಾಗ ಹೇಳ್ತಿರ್ಲ, ಒಂದೆರಡು ದಿನ ಬರ್ತಾರಾ.
ಒಂದೆರಡು ದಿನ ಇತ್ತು ಅಂದರೆ ಚೆನ್ನಾಗಿ ನೋಡಿ ಕಳಿಸೋದು, ಏನು ತೊಂದರೆ ಆಗ್ತಿರಲಿಲ್ಲ. ಯಾವಾಗ ಹುಡುಗಿ ತಂದೆ ತಾಯಿ ಅವರ ಅಪ್ಪನ ಮನೆಗೆ ಯಾವಾಗ ಹೋಗ್ತಾರೆ ಅವಾಗೆಲ್ಲ ಸ್ಟಾರ್ಟು, ಓಕೆನಾ? ದೌರ್ಜನ್ಯ ಯಾವಾಗ ಸ್ಟಾರ್ಟ್ ಮಾಡೋದು, ಅತ್ತೆ ಮಾವರಾಗಿರ್ಬೋದು ಮತ್ತು ಗಂಡ ಆಗಿರ್ಬೋದು, ಆ ರೀತಿ ಎಲ್ಲ ಹಿಂದೆ ದೌರ್ಜನ್ಯಗಳು ಆ ರೀತಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಪೇಪರು, ಟಿ ವಿ ಎಲ್ಲ ನ್ಯೂಸು ಎಲ್ಲ ಹೋಗಿದೆ ಈ ರೀತಿ. ಆವಾಗ ಏನಾಯಿತು, ಆಗಂಥ ಕಾಲದಲ್ಲಿ ಸರ್ಕಾರಗಳು ಏನು ಮಾಡಿದ್ರು, ಹೆಣ್ಮಕ್ಳಿಗೆ ತುಂಬ ತುಂಬ ದೌರ್ಜನ್ಯ ನಡೀತೈತೆ, ಕುಡ್ದು ಬಂದು ಹೊಡೆಯೋದು, ಮತ್ತು ಅತ್ತೆ ಮಾವರು ಚಿತ್ರಹಿಂಸೆ ಮಾಡೋದು, ಆ ರೀತಿ ದೌರ್ಜನ್ಯ, ಮತ್ತು ಕೆಲಸ ದುಡ್ಕೊಬಾರದು, ಮತ್ತು ತಂದೆ ತಾಯಿ ಏನೇ ಒಡವೆ ಇದ್ದರೆ ಕಿತ್ಕೊಳ್ಳೋದು, ಆ ರೀತಿ ದೌರ್ಜನ್ಯಗಳು ಹಿಂದೆ ನಡೀತಾ ಇತ್ತು. ಕಾನೂನು ಏನಪ್ಪ ಮಾಡ್ತು ಅಂದರೆ ಹೆಣ್ಮಕ್ಳಿಗೆ ಈ ರೀತಿ ಹಿಂಸೆ ಮಾಡಬಾರ್ದು ಅಂತಲೇ ಕಾನೂನು ತಿದ್ದುಪಡಿ ತೊಗೊಬತ್ತು. ಹೆಣ್ಮಕ್ಳಿಗೆ ಯಾರೆಲ್ಲ ದೌರ್ಜನ್ಯ ಮಾಡ್ತಾರೆ, ಅತ್ತೆ ಮಾವ ಆಗಿರ್ಬೋದು ಮತ್ತು ಗಂಡ ಆಗಿರ್ಬೋದು, ಇಷ್ಟು ವರ್ಷ ಅವರು ಜೈಲು ವನವಾಸ ದಂಡ ಅಂತ ಮಾಡ್ತು, ಓಕೆನಾ? ಅವ್ರಿಗೆ ಸ್ಟೇಷನಲ್ಲಿ ಹೇಗೆಲ್ಲ ರಿಮ್ಯಾಂಡ್ ಎತ್ತಬೇಕು ಅನ್ನೋದು ಆ ರೀತಿ ಕಾನೂನೆಲ್ಲ ಮಾಡ್ತು. ಅವಾಗೆಲ್ಲ ಎಷ್ಟು ಅಂದರೆ ಸುಮಾರು ಅಂದರೆ ಇಪ್ಪತ್ತು ವರ್ಷಗಳು ಇಪ್ಪತ್ತು ವರ್ಷ ಈ ರೀತಿ ನಡ್ಕೊ ಬರ್ತು, ಓಕೆನಾ? ಆವಾಗ ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡಬಾರ್ದು ಅನ್ನೋದು ಅವಾಗೆಲ್ಲ ಗೌರ್ಮೆಂಟ್ ಯಾವಾಗ ಕಾನೂನು ತಗೊಬತ್ತೋ ಅವಾಗೆಲ್ಲ ಸ್ವಲ್ಪ ಗಂಡ ಗಂಡಂದಿರು ಅತ್ತೆ ಅತ್ ಅತ್ತೆ ಮಾವಂದಿರು ಎಲ್ಲ ಏನು ಮಾಡ್ರು ಹುಷಾರಾಗ್ಬಿಟ್ರು, ಆ ರೀತಿ ಮಾಡಬಾರ್ದು ಅಂತ. ಕೆಲವರೆಲ್ಲ ಯಾರು ಆ ರೀತಿ ಎಲ್ಲರೂ ಇರಲ್ಲ ನೋಡಿ, ಆ ರೀತಿ ದೌರ್ಜನ್ಯ ಯಾರು ಮಾಡಲ್ಲ. ನೂರಕ್ಕೆ ಒಂದು ನಲ್ವತ್ತು ಪರ್ಸೆಂಟ್ ಅದೇ ನಡೀತಿತ್ತು ನೋಡಿ ದೌರ್ಜನ್ಯ, ನೂರಕ್ಕೆ ಐವತ್ತು ಪರ್ಸೆಂಟು ನಲ್ವತ್ತು ಪರ್ಸೆಂಟ್ ಎಲ್ಲ ನಡೀತಿತ್ತು. ಯಾವ ಕಾನೂನು ತಿದ್ದುಪಡಿ ತಗೊಬತ್ತೋ ಅವೆಲ್ಲ ಹುಷಾರಾಗ್ಬಿಟ್ರು. ಕೆಲವರೆಲ್ಲ ಕಾನೂನು ತಂದ್ರೂ ಆ ರೀತಿ ಮನೇಲಿ ರಿಚ್ ಫ್ಯಾಮಿಲಿಗಳೆಲ್ಲ ನಡೀತಿತ್ತು, ಓಕೆನಾ? ದೌರ್ಜನ್ಯ ಸೊಸೆ ಮೇಲೆ, ಮಗನ ಹೆಂಡತಿ ಮೇಲೆ ದೌರ್ಜನ್ಯ ಎಲ್ಲ ಹಿಂದೆ ಎಲ್ಲ ಮಾಡ್ತಿದ್ರು, ಓಕೆನಾ? ಆದರೆ ಒಂದು ಹೆಣ್ಣು ಅನ್ನೋದು ಈ ರೀತಿ ಬುದ್ಧಿ ಪ ನಾವು ಸರಿ ಹೋಗ್ಬೇಕು ಅಂದ್ರೆ ಬುದ್ಧಿ ಪಾಠ ಕಲಿಸ್ಲೇಬೇಕು ಅಂದಾಗ ಪೊಲೀಸ್ ಮೆಟ್ಲು ಏರ್ಲೇಬೇಕಾಯಿತು ನೋಡಿ. ಪೊಲೀಸ್ ಮೆಟ್ಲು ಏರಿ ಕಷ್ಟ ಸುಖ ಅಲ್ಲಿ ಹೋಗಿ ಹೊತ್ಕೊಂಡು ಹೇಳಿ ಒಂದು ಕಂಪ್ಲೇಂಟು ಬರ್ಕೊಟ್ಟು ಮಹಿಳಾ ಠಾಣೆಗೆ, ಮಹಿಳಾ ಠಾಣೆ ಮತ್ತು ಮಹಿಳಾ ಆಫೀಸ್ಗೆ ಎಲ್ಲ ಬರೆದು ಕೊಟ್ಟು ಹಿಂಗೆಲ್ಲ ದೌರ್ಜನ್ಯ ಮಾಡ್ತಾ, ಈಗೆಲ್ಲ ದೌರ್ಜನ್ಯ ನಡೀತಾ ಇದೆ ಮನೆಗಳಲ್ಲಿ. ನಾ ಕಣ್ಣೀರು ಹಾಕೊಂಡು ಹೇಗೆ ಬದುಕೋದು, ಸಾಯಲೇಬೇಕು ಅಂತ ಒಂದು ಕೊಟ್ಟ ತಕ್ಷಣ ಹೆಣ್ಮಕ್ಳು ಅಲ್ಲೇ ಬಂದು ಮಹಿಳಾ ಪೊಲೀಸ್ ಸ್ಟೇಷನಿಂದ ಬಂದು ಅಲ್ಲೇ ನೋಡಿ ಅವ್ರ ಮನೆಗೆ ಬಂದು ಇದು ಮಾಡ್ತಿದ್ರು ನೋಡಿ, ಅರೆಸ್ಟ್ ಮಾಡ್ತಿದ್ರು. ಅತ್ತೆ ಮಾವವ್ರಿಗೆ ಮತ್ತು ಅವ್ರ ಗಂಡದಿರಿಗೆ ಬಂದು ಅರೆಸ್ಟ್ ಮಾಡ್ತಿದ್ರು. ಬಂದು ಜೀಪಲ್ಲಿ ಕರ್ಕೊಂಡು ಹೋಗೋದು, ಮತ್ತು ಸ್ಟೇಷನ್ ಬನ್ನಿ ಅಂತ ಅನ್ನೋದು ನೋಡಿ. ಇಷ್ಟೆಲ್ಲ ವಾರ್ನ್ ಮಾಡಿದ್ದಾರೆ, ಮತ್ತು ದಂಡ ಹಾಕಿದ್ದಾರೆ, ರಿಮೈಂಡ್ ಮಾಡಿದ್ದಾರೆ. ಆ ರೀತಿ ಚಿತ್ರಹಿಂಸೆ ಕೊಟ್ಟಿದ್ರಲ್ಲ, ಹೇಗೆ ಮಾಡ್ತೀರಾ, ಫ್ಯಾಮಿಲಿ ಅಲ್ವಾ ನೀವು ಕಟ್ಕೊಂಡಿದ್ರಲ್ವಾ, ಏನೋ ಒಂದು ಫ್ಯಾಮಿಲಿಗೋಸ್ಕರ ಪಾಪ ಅವರು ಏನಂದ್ರೆ ಮಹಿಳಾ ಠಾಣೆಯಲ್ಲಿ ಯಾಕೆ ನೋಡ್ಕೊಳ್ಳಲ್ಲ ನೀವು, ಚೆನ್ನಾಗೆ ನೋಡ್ಕೊಳ್ಳಿ, ಯಾಕೆ ಹಿಂಗೆ ಚಿತ್ರಹಿಂಸೆ ಮಾಡ್ತೀರ ಅಂತ ಬುದ್ಧಿವಾದ ಹೇಳಿ ಕಳಿಸಿದ್ದಾರೆ. ಒಂದು ಏಟು ಮುಟ್ತಾನೆ ದಂಡ ಹಾಕಿ ಕಳಿಸಿದ್ದಾರೆ, ಕೋರ್ಟ್ಗೆಲ್ಲ ಆಗಿದೆ. ಆ ರೀತಿ ಎಲ್ಲ ಮಾಡಿ ಈ ರೀತಿ ಎಲ್ಲ ಹಿಂದೆಲ್ಲ ನಡೆದಿದೆ ನೋಡಿ ಫ್ರೆಂಡ್ಸ್. ಆ ಕಾಲದಲ್ಲಿ ಆ ರೀತಿ ಇತ್ತು. ಇವಾಗೆಲ್ಲ ಏನಪ್ಪ ಅಂತಂದರೆ ಗಂಡಂದಿರು ಈಗ ಶೋಷಣೆಯಿಂದ ಹೆಂಡತಿನ ಕಟ್ಕೊಂಡ್ಮೇಲೆ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಮಕ್ಕಳೆಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಯಾವುದೇ ರೀತಿ ದೌರ್ಜನ್ಯ ಈಗ ಬಿಟ್ಬಿಟ್ಟಿದ್ದಾರೆ, ಆ ರೀತಿ ಇಲ್ಲ. ಏನೋ ನೂರಕ್ಕೆ ಒಂದು ಪರ್ಸೆಂಟ್ ನಡೀಬೋದು, ಇಲ್ಲ ಅಂತ ಹೇಳಲ್ಲ, ಓಕೆನಾ? ಈಗೆಲ್ಲ ಅದನ್ನೆಲ್ಲ ಮರೆತು ಹೋಗ್ಬಿಟ್ಟಿದ್ದಾರೆ. ಇವಾಗ ದೌರ್ಜನ್ಯ ಅನ್ನೋದು ಕಾನೂನು ಅವ್ರ ಪರವಾಗಿ ಇದೆ ಅನ್ನೋದು ಕಾನೂನೆಲ್ಲ ಈಗ ಚೆನ್ನಾಗಿ ಅವ್ರ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಆ ಕಾಲದಲ್ಲಿ ಆಗ ದೌರ್ಜನ್ಯ ಕಾನೂನು ಹೆಣ್ಮಕ್ಳು ಮಾಡ್ತು. ಇವಾಗ ನೋಡಿ ಹೆಣ್ಮಕ್ಳು ಗಂಡಂದಿರಿಗೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ಏನಪ್ಪ ಅಂದರೆ ಹೆಣ್ಮಕ್ಳಿಗೆ ಅದೊಂದು ಏನಪ್ಪ ಅಂತಂದರೆ, ಈಗೆಲ್ಲ ನಮಗೆ ಹೆಣ್ಮಕ್ಳ ಪರವಾಗಿ ಕಾನೂನು ರಕ್ಷಣೆ ಕೊಟ್ಟಿದ್ದಾರೆ ಸರ್ಕಾರ. ನಮ್ಮ ಗಂಡಂದಿರಿಗೆ ದೌರ್ಜನ್ಯ ನಾವು ಮಾಡ್ಬೋದು, ಓಕೆ, ನಾವು ಬರೋ ಸಂಬಳ ಎಲ್ಲ ಕಿತ್ಕೋಬೋದು, ಓಕೆ, ನಾನು ಹೇಳ್ದಂಗೆಲ್ಲ ಕೇಳ್ದಂಗೆ ಮಾಡ್ಕೋಬೋದು. ಇದೊಂದು ದೌರ್ಜನ್ಯ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್ ಗಂಡಂದಿರಿಗೆ. ಈಗ ಯಾಕಪ್ಪ ಆ ರೀತಿ ಮಾಡ್ತಿದ್ರೆ ಅಂದರೆ, ನಾನು ಏನೇ ಸುಳ್ಳು ಹೇಳಿದ್ರು ಸ್ಟೇಷನ್ಗೆ ಕಣ್ಣೀರು ಹಾಕೊಂಡು ಹೋಗಿ ಬಟ್ಟೆ ಹರ್ಕೊಂಡು ಹೋಗಿ ನಾ ಕೊಟ್ರು ನಂಬ್ತಾರೆ ಕಾನೂನು, ಬೇಕಾದ್ರೆ ಅವನಿಗೆ ಬಡಿತಾರೆ ಸ್ಟೇಷನಲ್ಲಿ ಅನ್ನೋದು. ಆ ರೀತಿ ನಂಬಿಕೆಯಿಂದ ಹೆಣ್ಮ ನಮ್ಮ ಹೆಣ್ಮಕ್ಳ ಪರವಾಗಿ ನಮಗೆ ರಕ್ಷಣೆ ಇದೆ ಅಂತ ಪೊಲೀಸರು ಬೇಕಾದ್ರೆ ರಕ್ಷಣೆ ಕೊಡ್ತಾರೆ ಮಹಿಳಾ ಠಾಣೆಯರು ಅಂತ ನೋಡಿ ಹೆಣ್ಮಕ್ಳು ಗಂಡದಿರ ಮೇಲೆ ಈಗ ದೌರ್ಜನ್ಯ ಮಾಡೋಕ್ಕೆ ಶುರುವಾಗಿದ್ದಾರೆ. ಎಲ್ಲರೂ ಆ ರೀತಿ ಮಾಡ್ತಿಲ್ಲ, ಯಾ ಎಲ್ಲರೂ ಮಾಡ್ತಿಲ್ಲ, ನೂರಕ್ಕೆ ಮೂವತ್ತು ಪರ್ಸೆಂಟ್ ಮಾತ್ರ ಹೆಣ್ಮಕ್ಳು ಗಂಡದಿರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಈ ರೀತಿಯೂ ನಡೀತಿದೆ. ಅವಾಗೆಲ್ಲ ಐವತ್ತಿಗೆ ಐವತ್ತು ಪರ್ಸೆಂಟ್ ಇತ್ತು, ಈಗ ಹೆಣ್ಮಕ್ಳು ಕಾನೂನು ಇದೆ ಅಂತ ಹೆಣ್ಮಕ್ಳು ಗಂಡದಿರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದು ಪೇಪರ್ ನ್ಯೂಸ್ ಎಲ್ಲ ಬರ್ತೈತೆ ನೋಡಿ, ಅದು ನಾವೆಲ್ಲ ಟಿ ವಿಲಿ ಮತ್ತು ನ್ಯೂಸಲ್ಲೆಲ್ಲ ಓದ್ತಾ ಇದ್ದೀವಿ. ಏನಪ್ಪ ಹೆಣ್ಮಕ್ಳು ಗಂಡದಿರ ಮೇಲೆ ದೌ ದೌರ್ಜನ್ಯ ಮಾಡ್ತಿರೋದಂತಂದರೆ, ಅವ್ರು ಹೇಳ್ದಂಗೆಲ್ಲ ಕೇಳಬೇಕು, ಅವ್ರು ಹೇಳ್ದಂಗೆಲ್ಲ ಕೇಳಿದೆಲ್ಲ ತಂದ್ಕೊಡ್ಬೇಕು, ಸಂಬಳ ಎಲ್ಲ ಅವ್ರ ಕೈಲಿ ಕೊಡಬೇಕು, ಓಕೆನಾ. ಅತ್ತೆ ಮಾವರು ನಾನು ಹಾಕಿದ್ದನ್ನು ನಾನೇನು ಹಾಕ್ತೀನಿ ಬೇಯಿಸಿ ಅದನ್ನೇ ತಿನ್ನಬೇಕು, ಉಪ್ಪು ಇರುತ್ತೋ ಖಾರ ಇರುತ್ತೋ ಗೊತ್ತಿಲ್ಲ, ನಾನು ಏನು ಮಾಡಾಕ್ತೀನಿ ಅದನ್ನು ಅವರು ನಾನು ಬೇಯಿಸಿದ್ದನ್ನು ತಿನ್ಕೊಂಡು ಬಿದ್ದಿರಬೇಕು ಅನ್ನೋದು ಲೆಕ್ಕಾಚಾರ. ಇದೊಂದು ದೌರ್ಜನ್ಯ ನೋಡಿ, ಓಕೆನಾ. ಗಂಡದಿರ ಮೇಲೆ ಅತ್ತೆ ಮಾವರ ಮೇಲೆ ಆ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಪೇಪರು ಟಿ ವಿಲಿ ನ್ಯೂಸಲ್ಲೆಲ್ಲ ಬರ್ತಾ ಇದೆ. ಜಾಸ್ತಿ ಅಂದರೆ ಎಲ್ಲರೂ ಆ ರೀತಿ ಇರಲ್ಲ, ಫ್ಯಾಮಿಲಿಗಳಲ್ಲಿ ಎಲ್ಲರೂ ಒಳ್ಳೆಯರಾಗೇ ಇರ್ತಾರೆ, ಓಕೆನಾ. ಆಗ ಆ ಕಾಲದಲ್ಲಿ ಮಾಡ್ತಂದ್ರೆ ಈ ಕಾಲದಲ್ಲಿ ದೌರ್ಜನ್ಯ ನೋಡಿ ಮೂ ಎಪ್ ನೂರಕ್ಕೆ ಎಪ್ ಮೂವತ್ತು ಪರ್ಸೆಂಟು ರೀತಿ ಮಾಡ್ತಾಯಿದ್ದಾರೆ ಅಂತ ನಾನು ಹೇಳ್ತಿದ್ದೀನಿ ದೌರ್ಜನ್ಯನ ಫ್ರೆಂಡ್. ನೋಡಿ ಫ್ರೆಂಡ್ಸ್, ನಾನೊಂದು ಏನಪ್ಪ ಹೇಳೋದು ಅಂತಂದರೆ, ಹೆಣ್ಣಾಗಲಿ ಗಂಡಾಗಲಿ ಯಾರು ದೌರ್ಜನ್ಯ ಮಾಡಬಾರ್ದು, ಯಾರು ಯಾರೂ ಇಲ್ಲ. ಫ್ಯಾಮಿಲಿ ನಡ್ಸೋದು ಏನಕ್ಕೆ? ಫ್ಯಾಮಿಲಿ ಉದ್ಧಾರ ಆಗಲಿ ಅಂತ, ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ಹುಟ್ಟಲಿ, ನಮ್ಮ ಮಕ್ಕಳು ನಮ್ಮ ಥರ ಬೆಳೀಲಿ, ಓಕೆನಾ. ಇಲ್ಲಿ ಏನಪ್ಪ ಅಂದರೆ ಜೀವನ ಮಾಡಲಿಕ್ಕೆ, ದೌರ್ಜನ್ಯ ಮಾಡಲಿಕ್ಕೆ ಯಾರೂ ಇಲ್ಲ ಇಲ್ಲಿ, ಓಕೆನಾ. ಕಟ್ಕೊಂಡಿರೋ ಗಂಡರಾಗಿರೋದು ಹೆಂಡ್ತಿನಾಗಿರೋದು, ಇದೇನಪ್ಪ ಅಂದರೆ ಜೀವನ ಮಾಡ್ಲಿಕ್ಕೆ ಮಾತ್ರ ಇದು. ದೌರ್ಜನ್ಯ ಅನ್ನೋದು ಇದು ಎಲ್ಲಿಂದ ಬರ್ತಿದ್ದು? ಯಾಕೆ ದೌರ್ಜನ್ಯ ಇದು? ದುರಂಕಾರಗಳ ಹೆಣ್ಣಾಗಲಿ ಗಂಡಾಗಲಿ ಯಾಕೆ ಈ ರೀತಿ ದೌರ್ಜನ್ಯ ಮಾಡಬೇಕು? ಗಂಡದಿರ್ಗಾಗಲಿ ಇಲ್ಲ ಹೆಂಡ್ತಿ ಮಾಡೋದು ಗಂಡದಿರ್ಗೆ ಆಗಿರ್ಬೋದು, ಗಂಡ ಮಾಡೋದು ಹೆಂಡ್ತಿರ್ಗೆ ಆಗಿರ್ಬೋದು, ಯಾಕೆ ದೌರ್ಜನ್ಯ ಮಾಡಬೇಕು? ಆ ರೀತಿ ನಿಲ್ಲಬೇಕು ಇದು, ಓಕೆನಾ. ಇದೊಂದು ಕಾನೂನು ಏನಪ್ಪ ಅಂತಂದರೆ ಗೌರ್ಮೆಂಟ್ ಹೆಣ್ಮಕ್ಳು ಜಾಸ್ತಿ ಕೊಟ್ಟಿದ್ದಾರೆ. ಈಗ ಈ ರೀತಿ ನಡೀತಾ ಇರೋದು ನೋಡ್ರೆ ಗಂಡು ಹೆಣ್ಣು ಎರಡು ಜಾತಿಗೂ ಕೊಡ್ಬೇಕು ನೋಡಿ. ಜಾತಿಗಳಲ್ಲಿ ಗಂಡು ಹೆಣ್ಣು ಎರಡು ಇದೆಯಲ್ಲ, ಎರಡೂ ಸಮನಾಗಿ ಅರ್ಹತೆ ಕೊಡಬೇಕು. ನೂರಲ್ಲಿ ಐವತ್ತು ಐವತ್ತು ಪರ್ಸೆಂಟ್ ಕೊಡಬೇಕು. ಗಂಡಿಗೂ ದೌರ್ಜನ್ಯ ಆಗಬಾರ್ದು ಅಂತ ಐವತ್ತು ಪರ್ಸೆಂಟ್ ಕೊಡಬೇಕು, ಹೆಣ್ಣಿಗೂ ದೌರ್ಜನ್ಯ ಅಷ್ಟು ನಡಿಬಾರ್ದು ಅಂತ ಐವತ್ತು ಪರ್ಸೆಂಟ್ ಕೊಡಬೇಕು ನೋಡಿ. ಈ ರೀತಿ ನಡೀತಾ ಇರೋದು ನೋಡಿ ಫ್ರೆಂಡ್ಸ್, ಓಕೆನಾ. ಯಾರು ದೌರ್ಜನ್ಯ ಮಾಡ್ಕೋಬಾರ್ದು, ಹೆಣ್ಣಾಗಲಿ ಗಂಡಾಗಲಿ, ಓಕೆನಾ. ಭೂಮಿಯಲ್ಲಿ ಹುಟ್ಟಿರ್ತೀವಿ ಜೀವನ ಮಾಡಲಿಕ್ಕೆ, ಓಕೆನಾ. ಅದರಲ್ಲಿ ಅಹಂಕಾರ ದೌರ್ಜನ್ಯಗಳು ಯಾಕೆ ಬೇಕು, ಓಕೆನಾ. ನಾವು ಜೀವನ ಮಾಡ್ಕೊಂಡು ನಮ್ಮ ಆಯುಸ್ಸಿರೋವರೆಗೂ ಚೆನ್ನಾಗಿ ಸಂತೋಷವಾಗಿ ಹೋಗ್ಬೇಕಲ್ವಾ ಫ್ರೆಂಡ್ಸ್ ಅನ್ನೋದು ನನ್ನ ಅದೊಂದು ಇದೊಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್.
ನನ್ನ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆ ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಕ್ಷಮಿಸಬೇಕಾಗಿ, ಈ ವಿಡಿಯೋನು ಫುಲ್ ಸ್ಕಿಪ್ ಆಗ್ದಂಗೆ ನೋಡಬೇಕಾಗಿ ಈ ವಿನಂತಿಯನ್ನು ಫ್ರೆಂಡ್ಸ್ ನಾನು ಕೋರ್ತಿದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋಗಳು ಯಾರೆಲ್ಲ ಹೊಸಬರಾಗಿ ನೋಡ್ತಿದ್ದೀರಾ, ನನ್ನ ವಿಡಿಯೋಸನ್ನ ಸ್ಕಿಪ್ ಮಾಡ್ದೇ ಒಂಚೂರು ಫುಲ್ ವಿಡಿಯೋ ನೋಡಿ. ನಮಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ಶೇರ್ ಮಾಡಿಲ್ಲ ಶೇರ್ ಮಾಡಿ. ಇಡೀ ನಮ್ಮ ಈ ಸುದ್ದಿನ ಇಡೀ ಆಲ್ ಓವರ್ ಎಲ್ಲರಿಗೂ ಹೋಗ್ಬೇಕು ಅನ್ನೋದು ಈ ವಿಡಿಯೋನ ಮಾಡ್ತಾ ಇರೋದು ನನ್ನ ಆಸೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಕೈ ಮುಗಿತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.